ಮತ್ತು ಟೈರ್ಸಲ್ಲೂ ತುಂಬ ಟೈಪ್ಸ್ ಬರುತ್ತೆ, soft compound, hard compound, hybrid, silicone, ಅದು ಇದು ಅಂತ. ಅಷ್ಟೊಂದು ಟೆಕ್ನಿಕಲ್ ಏನಾಗಿ ಏನು ಬೇಡ. ಸೊ ಸಾಫ್ಟ್ ಕಾಂಪೌಂಡ್ ಅಂದರೆ ಏನಿಲ್ಲ, ನಿಮಗೆ ತುಂಬ ಸಾಫ್ಟಿಗಿರುತ್ತೆ, ಬಟ್ ಲೈಫ್ ಕಮ್ಮಿ ಬರುತ್ತೆ. ಹಾರ್ಡ್ ಕಾಂಪೌಂಡ್ ಏನಂದರೆ ಹಾರ್ಡ್ ಇರುತ್ತೆ ಟೈರು, ಗ್ರಿಪ್ ಅಷ್ಟೊಂದು ಚೆನ್ನಾಗಿ ಸಿಗೋದಿಲ್ಲ, ಲೈಫ್ ಜಾಸ್ತಿ ಬರುತ್ತೆ. ಮಿಕ್ಸ್ಡು ಅದೇ ಸಿಲಿಕಾನ್ ಟೈಪ್ ಅಂದರೆ ಅದೇ ಸೆಂಟ್ರಲ್ಲೆಲ್ಲ ಹಾರ್ಡ್ ಕಾಂಪೌಂಡ್ ಯೂಸ್ ಮಾಡ್ತಾರೆ, ಸ್ವಲ್ಪ ಲೈಫ್ ಹೈವೇದಲ್ಲಿ ಸ್ಟ್ರೈಟಲ್ಲ ಜಾಸ್ತಿ ಓಡಿಸೋದು, ಅದಕ್ಕೆ ಸೆಂಟ್ರಲ್ಲೆಲ್ಲ ನಿಮಗೆ ಹಾರ್ಡ್ ಕಾಂಪೌಂಡ್ ಯೂಸ್ ಮಾಡಿಬಿಟ್ಟು ಸೈಡಲ್ಲೆಲ್ಲ ನಿಮಗೆ ಸಾಫ್ಟ್ ಕಾಂಪೌಂಡ್ ಯೂಸ್ ಮಾಡ್ತಾರೆ, ನಿಮ್ಮ ಕಾರ್ನರಿಂಗ್ ಎಲ್ಲ ಸ್ವಲ್ಪ ಕರೆಕ್ಟಾಗಿ ಗ್ರಿಪ್ ಸಿಕ್ಕಲಿ ಅಂತ. ಸೊ ಇದೊಂದು. ಸೊ ನಿಮ್ಮ ಕನ್ಸ್ಟ್ರಕ್ಷನ್ ಟೈಪು ತಿಳ್ಕೊಬಿಡಿ. ಸೊ ಇದು steel radial Apollo Alpha H1. And ನನಗೇನು ಅನಿಸಿತ್ತು ಗೊತ್ತಾ, ನಾನು ತಗೊಂಡೆ ಶನಿವಾರ ತಗೊಂಡೆ ನಾನು, ಸ್ಯಾಲ್ರಿ ಬಂದ ತಕ್ಷಣ. ನೆಕ್ಸ್ಟ್ ಡೇನೇ ಈ ರೈಸ್ ಅವರು ಅವ್ರದ್ದು ಕೂಡ ಸ್ಟೀಲ್ ರೇಡಿಯಲ್ ವರ್ಷನ್ ಬಿಟ್ಟರು. ಅಫ್ಕೋರ್ಸ್ ಅವಾಗಲೇ ರಿಲೀಸ್ ಮಾಡಿದ್ರು, ಅವೈಲಬಿಲಿಟಿ ಅದು ಇದು ಆಗೋಕ್ಕೆ ಇನ್ನೊಂದು 1 month 2 months minimum ಆಗೇ ಆಗುತ್ತೆ ಅಂದ್ಕೊಳ್ಳಿ. ಬಟ್ ನಾನು ಅಷ್ಟೊತ್ತಿವರೆಗೂ ಕಾಯಕ್ಕೆ ಬೇಕಾಗಿಲ್ಲ. ನೋಡಿ, ನಾನು ಯಾವಾಗೋ ನಾನು ಈಗ ಊರಿಗೆ ಹೋಗಬೇಕು, ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು. So it is all one daily at least ನಾನು ಈ 400-500 ಕಿಲೋಮೀಟರ್ಸ್ ಓಡ್ತೀನಲ್ಲ, ರಿಸ್ಕೇ ಬೇಡಪ್ಪ ನನಗೆ ಅಂದ್ಬಿಟ್ಟು ತಗೋಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಅದಕ್ಕೆ ಮಾರ್ಕೆಟಲ್ಲಿ ಹೋದರೆ ನಾನು ಫಸ್ಟು ಹಾಕ್ಸ್ಕೋಬೇಕಂದಿದ್ದು ಇದು MRF steel ride. But ಅವ್ರು ಹೋಗಿ ಕೇಳಿದ್ರೆ ಏನಂತಾರೆ ಗೊತ್ತಾ, ಸರ್ ಸಪ್ಲೈಯೇ ಇಲ್ಲ ಸರ್ ಅಂತ. ಟೈರೇ ಸಪ್ಲೈ ಇಲ್ಲ ಅಂದರೆ ಆಮೇಲೆ ಅದಕ್ಕೆ ಏನಾದರೂ ಆಗ್ಬಿಟ್ಟು ಬಸ್ಟಿಗೆ ಇಷ್ಟ ಆಗಿದ್ರು ಏನೇ ಆಗಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಬಂದ್ಬಿಟ್ಟು ನಾನು ಏನಾದರೂ ಕ್ಲೇಮ್ ಮಾಡೋಕೆ ಹೋದರೆ ಏನು ಗೊತ್ತಿ, ಇನ್ನು ತಗೊಳಕ್ಕೆ ಇಲ್ಲ ಅಂದರೆ ಇನ್ನು ಕಷ್ಟ ಗುರು. ಅದಕ್ಕೆ ನಾನು ತಗೊಂಡಿಲ್ಲ ಅದನ್ನು. ಹುಡ್ಕೋದ್ರೆ ಸಿಗ್ಬೋದಾಗಿತ್ತು ನಾವು ಮೋಸ್ಟ್ಲಿ, ಬಟ್ ನಾನು MRF dealer ಹತ್ರನೇ ಕೇಳಿದೆ, ಅವ್ರಿಗೂ ಇಲ್ಲ ಅಂದರು. ಅದಕ್ಕೆ ನಾನು ಬಿಟ್ಬಿಟ್ಟೆ. ಆಮೇಲೆ Alpha H1 tried and tested, almost 5-6 ಇಯರ್ಸಿಂದ ಮಾರ್ಕೆಟಲ್ಲಿದೆ, ತುಂಬ ಒಳ್ಳೆ ರಿವ್ಯೂಸ್ ಇದೆ. ಏನಾದರೂ ಡಿಫೆಕ್ಟ್ ಇದ್ದರೂ ಈ 5-6 ಇಯರ್ಸಲ್ಲಿ ಫಿಕ್ಸ್ ಮಾಡಿರ್ತಾರೆ. ಸೊ ಅದು ಕಾನ್ಫಿಡೆನ್ಸಲ್ಲಿ ಸೇಫೆಸ್ಟ್ ಬೆಟ್ಟಿದೆ, ಪ್ಲಸ್ ಅವೈಲಬಿಲಿಟಿನೇ ಜಾಸ್ತಿ ಇದೆ. ಅಪೋಲೋ ಅಂದಮೇಲೆ ತುಂಬ ನೆಟ್ವರ್ಕ್ ಇದೆ, ಅದಕ್ಕೆ ಅಂದ್ಬಿಟ್ಟು ನಾನು ತಗೊಂಡ್ಬಿಟ್ಟೆ ಇನ್ನು ಇದನ್ನೇ. ಸೊ if wanted ನನಗೆ ಸಿಯಾಟ್ ಅವ್ರದ್ದು ಕೂಡ ಇತ್ತು ಸ್ಟೀಲ್ ರೈಡು. ಸೊ ಬಟ್ ಅದು ತಗೊಂಡಿಲ್ಲ, ಯಾಕಂದರೆ ಅದು ಫ್ರಂಟ್ ಟೈರ್ ಇದ್ದರೆ ರಿಯರ್ ಟೈರ್ ಇರೋದಿಲ್ಲ ಅವ್ರ ಹತ್ರ, ರಿಯರ್ ಟೈರ್ ಇತ್ತು ಫ್ರಂಟ್ ಟೈರ್ ಇದ್ದಿಲ್ಲ ಒಬ್ಬರ ಹತ್ರ. ಏನೋ ಅದೊಂದು ಅದು ಕೂಡ ಹಂಗೆ ಆಯಿತು, ಅದಕ್ಕೆ ಅದನ್ನೇ ಎಲಿಮಿನೇಟ್ ಮಾಡಿಬಿಟ್ಟೆ. TVSದಂತೂ ಕೇಳಲೇಬೇಡಿ, ಅದು ಯಾರ ಹತ್ರ ಇದೆಯೋ ಯಾರ ಹತ್ರ ಇಲ್ವೋ ಅವ್ರಿಗೆ ಗೊತ್ತು, ದೇವ್ರಿಗೆ.
ಅದಕ್ಕೆ ಅದನ್ನು ಫಿಕ್ಸ್ ಸ್ಕಿಪ್ಪು. ಸೊ ಸಿಕ್ಕಿದ್ದು ನನಗೆ ಕರೆಕ್ಟಾಗಿ ನನ್ನ ಪ್ರಕಾರ ಒಳ್ಳೆ ರೀಸೆಂಟ್ದು ಅಂದರೆ ನನಗೆ ಅಪೋಲೋ ಆಲ್ಫಾ H1 ಅದೇ ತೊಗೊಂಡೆ. ಜಸ್ಟ್ ಫಾರ್ ಅಪ್ ಸೈಜ್ ಅಂತೂ ಮಾಡಿಸೋಕೆ ಹೋಗ್ಬೇಡಿ ಜಾಸ್ತಿ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಮೈಲೇಜ್ ಡ್ರಾಪ್ ಆಗುತ್ತೆ, ಟಾಪ್ ಸ್ಪೀಡು ಡ್ರಾಪ್ ಆಗುತ್ತೆ, ಎರಡೂ ಡ್ರಾಪ್ ಆಗುತ್ತೆ. ನೀವು ಅಪ್ ಸೈಜ್ ಮಾಡ್ಸೋಕೆ ಹೋಗ್ಬೇಡಿ ಜಾಸ್ತಿ. ಮ್ಯಾಕ್ಸಿಮಮ್ 130 ಇದ್ದರೆ 140 ಹಾಕ್ಸಿ, 140 ಇದ್ದರೆ 150 ಹಾಕ್ಸಿ ಅಷ್ಟೇ, ಜಾಸ್ತಿ ಮಾಡ್ಸೋಕೆ ಹೋಗಬೇಡಿ. ನಾನು ನೋಡಿದ್ದೀನಿ R15 ಅವರೆಲ್ಲರೂ ಅಥವಾ MT 15 ಎಲ್ಲರೂ 180 ಸೆಕ್ಷನ್, 160 ಸೆಕ್ಷನ್ ಎಲ್ಲ ಹಾಕ್ಸ್ತಾರೆ. ಏನು ಗುರು, ಅದಿರೋದೇ 155 cc. ಎಷ್ಟು ಸ್ಟ್ರೆಸ್ ಬೀಳುತ್ತೆ ಗೊತ್ತಾ ಗೇರ್ ಬಾಕ್ಸ್ ಮೇಲೆ, ಪುಲ್ ಮಾಡೋಕ್ಕೆ ಆಗೋದಿಲ್ಲ. ಒಂದು ಸತಿ ಸ್ಪ್ರಂಗ್ ಮಾಸು ಅನ್ಸ್ಪ್ರಂಗ್ ಮಾಸು ಜಾಸ್ತಿ ಆಯ್ತು ಅಂದ್ಕೊಳ್ಳಿ, ನಿಮ್ಮ ಹ್ಯಾಂಡ್ಲಿಂಗೇ ಚೇಂಜ್ ಆಗೋಗ್ಬಿಡುತ್ತೆ ಗಾಡಿದು. ಇವಾಗ ನೋಡಿ, ನಾನು ನಾನ್ ರೇಡಿಯಲ್ಗೂ ರೇಡಿಯಲ್ಗೂ ನಾನಿದು ಅಲೆ ಟೈರ್ಸ್ಗೂ ಈ ಅಪೋಲೋಗೂ ನಾನು ಕಂಪೇರ್ ಮಾಡಿದ್ರೆ ನನ್ನ ಗಾಡಿ ಸ್ವಲ್ಪ ವೆಯ್ಟ್ ಅನಿಸುತ್ತೆ. ರಿಮ್ಸ್ ಆಗಲಿ ಅಥವಾ ಮೆನ್ಯೂವರ್ ಮಾಡೋವಾಗಲಿ ಹಿಂಗೆ ಸ್ವಲ್ಪ ಮಾಡೋವಾಗ ಸ್ವಲ್ಪ ವೆಯ್ಟ್ ಅನಿಸುತ್ತೆ ಗಾಡಿ. ಯಾಕಂದರೆ ಇವಾಗ ಅದು ಸ್ಟಿಕ್ ಆಗ್ತಿದೆ ಕರೆಕ್ಟಾಗಿ ರೋಡ್ಗೆ. ಬಟ್ ನೀವು ಜಾಸ್ತಿ ಮಾಡಿದಷ್ಟು ಸೈಜು ಹಂಗೆ ಆಗೋದು, ಇನ್ನೂ ನಿಮಗೆ ಏನು ಕಷ್ಟ ಆಗುತ್ತೆ ಮೆನ್ಯೂವರ್ ಮಾಡೋಕ್ಕೆ. ಅದಕ್ಕೆ ಇದಕ್ಕೆಲ್ಲ ಟಾಪ್ ಸ್ಪೀಡ್ ಅಂತ ಎಲ್ಲ ಬಿಡಿ ಕಿತ್ಕೊಂಡು ಹೋಗ್ಬಿಡುತ್ತೆ ಜಾಸ್ತಿ ಮಾಡಿದ್ರೆ. ಇವಾಗ ನನ್ನ ಗಾಡಿನೇ 140 ಸೆಕ್ಷನಲ್ಲಿ 163, 165 ಹೋಗ್ತಿತ್ತು 6th ಗೇರಲ್ಲಿ. ಬಟ್ ಇವಾಗ ಆಲ್ಮೋಸ್ಟ್ ಒಂದು 5-6 ಕಿಲೋಮೀಟರ್ಸ್ ಡ್ರಾಪ್ ಆಗಿದೆ. 160 ಕರೆಕ್ಟಾಗಿ ಟಚ್ ಆಗುತ್ತೆ. ನಾನು ಟೆಸ್ಟ್ ಮಾಡಿದೆ, 160 ಕರೆಕ್ಟಾಗಿ ಟಚ್ ಆಗುತ್ತೆ 6th ಗೇರಲ್ಲಿ ಅರೌಂಡ್ 9500 RPM to 10,000 RPM. So ನಾನು ಫುಲ್ ರೆಡ್ ಲೈನ್ ನೋಡಿದ್ರೆ ಮ್ಯಾಕ್ಸಿಮಮ್ 160 ಅದೇ ಸೇಮ್ ಹೋಗ್ಬೋದು, 163 ಹಂಗೆ ಹೋಗ್ಬೋದು ಅಷ್ಟೇ. ಬಟ್ ಮುಂಚೆ ಸೇಮ್ ಅದೇ ಅಷ್ಟೇ RPMಗೆ 165 ಹೋಗ್ಬಿಡ್ತಿತ್ತು ಆರಾಮಾಗಿ. ಸೊ ಹಂಗೆ ಎರರ್ ಇದ್ದೇ ಇರುತ್ತೆ, ಯಾರು ಹೇಳೋದಿಲ್ಲ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಡಿಸ್ಅಡ್ವಾಂಟೇಜಸ್ಸು ಇದೆ. ಜಸ್ಟ್ because looks ಚೆನ್ನಾಗಿದೆ ಅಂದ್ಬಿಟ್ಟು ಹಾಕ್ಸ್ಕೊಳಕ್ ಹೋಗ್ಬೇಡಿ. ತುಂಬ ಜನ ಅದೇ ಹೇಳೋದು, ಲುಕ್ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ದಪ್ಪ ಟೈರ್ ಹಾಕ್ಸ್ಕೊಂತಾರೆ. ಎಟ್ಲು ಬೋದ ನಡ್ಸುಡಿ ಎರ್ರಿ ಪೂವು ಆಂಧ್ರలో ಹಿಂಗೆ ಈ ಊರ ಪಕ್ಕ కదా ಅಂದ್ರು ಅಟ್ಲೆ ತೋಲೇದು ಹಿಂಗ. One of the most important things, ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಚೀಪಾಗಿ ಸಿಕ್ಕಿದೆ ಅಂದ್ಬಿಟ್ಟು ಯಾವ್ದಾದ್ರು ಹಾಕೊಂಡ್ಬಿಡ್ತಾರೆ, ಬೇಡ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗು ಟೈರ್ಸು. ನಿಮ್ಮ ರೋಡ್ಗೂ ನಿಮ್ಮ ಗಾಡಿಗೂ ಕಾಂಟ್ಯಾಕ್ಟ್ ಅಂದರೆ ಅದೇ. ಸೊ ಈ ರನ್ನಿಂಗ್ ಮಾಡೋವಾಗ ನೀವು ನೋಡಿರ್ತೀರ, ಅಥ್ಲೀಟ್ಸ್ ಆಗಲಿ ಅಥವಾ ಬಾಸ್ಕೆಟ್ ಬಾಲ್ ಆಡೋ ಅಥ್ಲೀಟ್ಸ್ ಆಗಲಿ ಶೂಸ್ಗೆ ಅಷ್ಟು ಖರ್ಚು ಮಾಡ್ತಾರೆ. ಅವ್ರ ಒಂದೊಂದು ಶೂಗೆ ಈ ಥರ ಒಂದೊಂದು ಗಾಡಿ ಬಂದ್ಬಿಡುತ್ತೆ, ಅಷ್ಟು ಖರ್ಚು ಮಾಡ್ತಾರೆ. ಸೊ ನೀವು ಹಂಗೆ ಗಾಡಿ ಮೇಲೆ ಗಾಡಿ ತಗೊಂಡಾದ್ಮೇಲೆ ನೀವು ಟೈರ್ಸ್ಗೆ ಅಷ್ಟೇ ಖರ್ಚು ಮಾಡಬೇಕು. ಎಷ್ಟು ಒಳ್ಳೆ ಟೈರ್ಸ್ ಹಾಕ್ಸ್ತಿರೋ, ನೀವೇನು ಮಿಷಲಿನ್ನು ಅಥವಾ ಪಿರೇಲಿನ ಹಾಕ್ಸ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಅಫ್ಕೋರ್ಸ್ ನಿಮ್ಗೆ ಬಜೆಟ್ ಇದ್ದರೆ ಹಾಕ್ಸ್ಕೊಳ್ಳಿ, ನಾನಂತೂ ನಿಮ್ಗೆ ಹೇಳೋದೇ ಇಲ್ಲ ಬೇಡ ಅಂತ. ಬಜೆಟ್ ಇದ್ದರೆ ಪಕ್ಕ ಹಾಕ್ಸ್ಕೊಳ್ಳಿ. ಬಟ್ ಇಲ್ಲ ಅಂದ್ಬಿಟ್ಟು ಯಾವ್ದ್ಯಾವ್ದು JK tyres ಅದು ಇದು ಹಾಕ್ಸ್ಕೊಬೇಡಿ, ನಾನ್ ರೇಡಿಯಲ್ ಅಂತೂ ಹಾಕ್ಸ್ಕೊಳ್ಳಬೇಡಿ. ಎಸ್ಪೆಷಲಿ ಈ ಥರ ಸ್ಪೋರ್ಟ್ಸ್ ಟೂರರ್ ಬೈಕು, ನಂದು ಸ್ಪೋರ್ಟ್ಸ್ ಟೂರರ್ ಅಲ್ವಾ, ಸೊ ಅದಕ್ಕೆ ಆಗಲಿ ಪರ್ಫಾರ್ಮೆನ್ಸ್ ಬೈಕ್ಸ್ ಯಾವುದೇ ಆಗಲಿ ನಾನ್ ರೇಡಿಯಲ್ ಟೈರ್ಸ್ ಹಾಕ್ಸ್ಕೊಳ್ಳೇಬೇಡಿ. ಟೆಕ್ನಿಕಲ್ ಬೇಕಾದರೆ ಬೇರೆ ಯಾವಾಗಾದ್ರೂ ವೀಡಿಯೋ ಮಾಡ್ತೀನಿ, ಇನ್ನೊಂದು ಫಾರ್ಮುಲಾಸ್ ಎಲ್ಲ ಹಾಕ್ಬಿಟ್ಟು ಒಳ್ಳೆ ಟೀಚರ್ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಷ್ಟು ಎರರ್ ಬರುತ್ತೆ, ಎಷ್ಟು ಅಪ್ಸೈಸ್ ಮಾಡಿದ್ರೆ ಎಷ್ಟು ಎರರ್ ಬರುತ್ತೆ, ಎಷ್ಟು ಮೈಲೇಜ್ ಡ್ರಾಪ್ ಆಗುತ್ತೆ, ಎಷ್ಟು ಸ್ಪೀಡ್ ಎರರ್ ಬರುತ್ತೆ ಅಂತ. ಸೊ ಅಷ್ಟೇ, ಬೈ ಫ್ರೆಂಡ್ಸ್. ಈ ವಿಡಿಯೋ ಶೇರ್ ಮಾಡಿ, ಎಸ್ಪೆಷಲಿ ನಿಮ್ಮ ಫ್ರೆಂಡ್ಸ್ ಹತ್ರ ಯಾರಾದರೂ ಒಳ್ಳೆ ಬೈಕ್ ಇದೆ, ಅದಕ್ಕೆ ಒಳ್ಳೆ ಟೈರ್ಸ್ ಬೇಕಂದರೆ ಟೈರ್ಸ್ ಇಂಪಾರ್ಟೆನ್ಸ್ ಗೊತ್ತಾಗೋಕ್ಕೆ ಎಲ್ಲರಿಗೂ ಶೇರ್ ಮಾಡಿ. ಒಳ್ಳೆ ಬೈಕ್ ಅಂದರೆ ಏನು ಈ ಥರದ್ದೇ ಅಲ್ಲ ಅಂತ ಅಲ್ಲಪ್ಪ, ನಿಮ್ಮ ಹತ್ರ ಸ್ಪ್ಲೆಂಡರ್ ಪ್ಯಾಷನ್ ಪ್ರೋ ಇದ್ದರೂ ಅದು ಕೂಡ ಒಳ್ಳೆ ಬೈಕೆ, ಅದು ಕೂಡ ಕರೆಕ್ಟಾಗಿ ಚೆನ್ನಾಗಿರೋ ಟೈರ್ಸ್ ಹಾಕ್ಸಿ. ಆಮೇಲೆ ನೋಡಿ ಆದರೂ ಪ್ಯಾಷನ್ ಪ್ರೋನೇ ನೀವು ಬಿಡಲ್ಲ. ಹಿಂದೂಪುರ್ ಹಿಂದೂಪುರ್ ಹಿಂದೂಪುರ್, ಹಾಂ ಹಿಂದೂಪುರ್ ಆಲ್ಮೋಸ್ಟ್ ಗೊತ್ತಿರುತ್ತೆ ಇವಾಗ ಬೆಂಗಳೂರಲ್ಲಿರೋರ್ಗಂತೂ ಗೊತ್ತಿರುತ್ತೆ. ಊರೇ ಬಿದ್ದರೆ ಯಾರಿಗೂ ಗೊತ್ತಿಲ್ಲ. ಅದು ಯಾವುದೋ ಒಂದು ಮೀಮ್ ಇದೆಯಲ್ಲ, ಅದು ಯಾವುದೋ ಒಂದು ಅವರು ಯಾರೋ ಒಬ್ಬರು ಅಕ್ಕ ಇರ್ತಾರೆ ಆ್ಯಂಕರು, ಅವರು ಯಾರೇ ಮೂವೀಸ್ ಮಾಡಿದ್ರು ಬ್ಯಾಂಕಾಕು ಥೈಲ್ಯಾಂಡ್ ಅದು ಇದು ಏನಕ್ಕೆ ಮಾಡ್ತಾರೆ ಸರ್ ಅಂದರೆ ಒಂದು ಅಣ್ಣ ಕರೆಕ್ಟಾಗಿ ಹೇಳ್ತಾರೆ. ಇವಾಗ ಎಲ್ಲರೂ ಫ್ರೆಂಡ್ಸ್ ಸೇರ್ಕೊಂಡು ಗೌರಿಬಿದ್ನೂರ್ಗೆ ಹೋಗಿದ್ದಾರೆ ಅಂದರೆ ಯಾರು ನೋಡ್ತಾರೆ ಹೇಳಿ ಅಂತ ಹೇಳ್ತಾರೆ. ಅದಂತೂ ಮೀಮು ಸಖತ್ ಗುರು, ನಾನು ಫಸ್ಟ್ ಟೈಮ್ ನೋಡಿದಾಗ ನಕ್ಕಿ ನಕ್ಕಿ ಬಿದ್ದೋಗ್ಬಿಟ್ಟೆ. ಹಂಗೆ ಗೌರಿಬಿದ್ನೂರು ಅದಕ್ಕೆ ಅನ್ಕೊಂತೀನಿ ಫೇಮಸ್ ಆಗಿದ್ದು. ಬಟ್ ಅದ್ರ ಮುಂಚೆನೇ ಗೊತ್ತಿದ್ದು ಬಿಡಿ ಜನರಿಗೆ, ಬಟ್ ಎಷ್ಟು ಜನ ಗೊತ್ತಿಲ್ಲದವ್ರಿಗೂ ಗೊತ್ತಾಗಿರುತ್ತೆ ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಅನ್ಬೋದು, ವರ್ಲ್ಡಲ್ಲಿ ಅನ್ಬೋದು. ಹಾಂ, చూసుకొని రాండన్నా, లేకపోతే ಓನ್ಲಿ ಒನ್ಸ್ ಫಸಕ್ಕಂತೆ. ಫಸ್ಟು ಏನೋ ಅಪ್ಪ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಕಳಿಸ್ತಾರೆ ಗಾಡಿಯಲ್ಲಿ ಹೋಗ್ಬೇಕಂದ್ರೆ ಊರಿಗೆ. ಅಂಥದ್ರಲ್ಲಿ ಇಲ್ಲಿ ಹಿಂಗೆ ಓಡಿಸೋರು ನೋಡ್ಬಿಟ್ರೆ ಇನ್ನ ಅಪ್ಪ ಹೇಳ್ತಾರೆ ಜಾಸ್ತಿ ಹೋಗ್ಬೇಡ, 50-60ರಲ್ಲೇ ಹೋಗು ನೀನು ಅಂತ. ನಾನು ಮತ್ತೆ ಅಷ್ಟೊಂದು ಸ್ಪೀಡಾಗಿ ಏನು ಓಡಿಸೋದಿಲ್ಲ, ಅದೇ 80ರಿಂದ 100 ಎಷ್ಟು ಮೇಂಟೈನ್ ಮಾಡ್ತೀನಿ ಹೈವೇಯಲ್ಲಿ. ಈ ಥರ ಟೌನು ಅಥವಾ ಸಿಟಿ ಏರಿಯಾಗೆ ಬಂದರೆ ನೋಡಿ ಈ ಥರ 50-60 ಅಷ್ಟೇ. ಹಿಂದೂಪುರ ನೋಡ್ತೀರಾ? ಬನ್ನಿ ತೋರಿಸ್ತೀನಿ. ಸೊ ಅಲ್ಲಿಂದಾನೇ ನಾನು ವೀಡಿಯೋ ಯಾವಾಗ ಸ್ಟಾರ್ಟ್ ಮಾಡಿದೆ ನೋಡಿ. ಅದಾದಮೇಲೆ ಗೌರಿಬಿದನೂರು ಆದಮೇಲೆ ವಿದುರಶ್ವತ್ಥ ಅಂತ ಒಂದು ಬರುತ್ತೆ, ಅದು ದೊಡ್ಡ ದೇವಸ್ಥಾನ, ಹೆವಿ ಫೇಮಸ್ಸು. ನಮ್ಮ ಅಪ್ಪ ಅಮ್ಮ ಮದುವೆ ಅಲ್ಲೇ ಆಗಿದ್ದು 1998ಅಲ್ಲಿ. ಸೊ ಅದು ದೇವಸ್ಥಾನ ನೀವು ನೋಡಿರ್ತೀರ, ಕೇಳಿರ್ತೀರ. ಸೊ ಅದಂತೂ ಹೇಳೋದು ಬೇಡ. ಅದಾದಮೇಲೆ ನಿಮಗೆ ಮೇಜರ್ ಬರೋದಂದರೆ ಇದೆ ಹಿಂದೂಪುರ್. ಹಿಂದೂಪುರ ಅಂತಾರೆ, ಹಿಂದೂಪುರ ಅಂತಾರೆ, ಹಿಂದೂಪುರಂ ಅಂತಾರೆ, ಹೆಂಗಾದ್ರೂ ಕರೀರಿ, ಬಟ್ ಊರ ಹೆಸರಂತೂ ಇದೆ.
ಸೊ ಹಂಗೆ ಹೋದರೆ ನಿಮಗೆ ಮಾರ್ಕೆಟ್ಗೆ ಹೋಗ್ಬೋದು. ರೈಟ್ ಸೈಡು ಹಂಗೆ ಹೋದರೆ ನಿಮಗೆ ಒಳ್ಳೆ ಒಳ್ಳೆ ಬಟ್ಟೆ ಪೀಸ್ಗಳು, ನಾನು ಇಲ್ಲೇ ಇಸ್ಕೊಳ್ಳೋದು ಬಟ್ಟೆ ಪೀಸ್ಗಳು, ಆ್ಯಂಡ್ ಆಮೇಲೆ ಸ್ಟಿಚ್ ಮಾಡಿಸ್ಕೊತೀನಿ. ಸೊ ಒಳ್ಳೆ ರೇಟ್ಗೆ ನಿಮಗೆ 400 500ಗೆಲ್ಲ ಒಳ್ಳೆ ಬಟ್ಟೆ ಸಿಗುತ್ತೆ. ಮಿಲ್ಲಿಂದ ಡೈರೆಕ್ಟಾಗಿ ಬರ್ತಾರೆ, ತೊಗೊಬರ್ತಾರೆ. ಸೊ ನೀವು ಇಲ್ಲಿಗೆ ಬರ್ಬೋದು ಬ್ಯಾಂಗ್ಳೂರಲ್ಲಿರೋರೆಲ್ಲರೂ. ಯಾರಾದರೂ ಇಲ್ಲಿ ರೈಡಿಗೆ ಬೇಜಾನ್ ಜನ ಬರ್ತಾರಲ್ಲ, ಬಂದ್ಬಿಟ್ಟು ಒಂದು 4-5 ಬಟ್ಟೆ ಪೀಸ್ ಹಂಗೆ ಎತ್ತಾಕೊಂಡು ಹೋಗಿ. ಅಟ್ಲೀಸ್ಟ್ ಡಬಲ್ ರೇಟ್ ಇರುತ್ತೆ ಬ್ಯಾಂಗ್ಳೂರಲ್ಲಿ. ಸೊ ಹಿಂದೂಪುರಕ್ಕೆ ಬಂದರೆ ಮ್ಯಾಕ್ಸಿಮಮ್ ಅಲ್ಲಿ ಹಂಗೆ ಆ ಕಡೆಯಿಂದನೂ ಬರ್ತಾರೆ ತುಂಬ ಜನ. ಸೊ ಚಿಕ್ಕಬಳ್ಳಾಪುರ ಅದೆಲ್ಲ ಹೈವೇ ಇದೆ, ನ್ಯಾಷನಲ್ ಹೈವೇ, ಅಲ್ಲಿಂದ ಬಂದ್ಬಿಟ್ಟು ಲೇಪಾಕ್ಷಿಗೆ ಟರ್ನ್ ತೊಗೊತೀರಲ್ವ, ಅಲ್ಲಿಂದ ಲೆಫ್ಟ್ಗೆ ಹಂಗೆ ನಾನು ಬರ್ಬೋದು. ಸೊ ಹಂಗೆಂದ ಬಂದರೂ ನಿಮಗೆ ಆಲ್ಮೋಸ್ಟ್ ಸೇಮ್ ಸೇಮ್ ಲೈನ್, ಸ್ವಲ್ಪ ಒಂದು 20-30 ಕಿಲೋಮೀಟ್ರ್ ಜಾಸ್ತಿ ಆಗ್ಬೋದು. ಸೊ ಹಂಗಿಂದ ಬಂದರೆ ಒಂದು 20-30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಷ್ಟೇ, ಯಾಕಂದರೆ ಅದೊಂಥರ ರೌಂಡ್ ಆಗುತ್ತೆ. ಇದಂದರೆ ನಿಮ್ಗೆ ಸ್ಟ್ರೈಟು, ಏನು ಡಿವಿಯೇಷನ್ಸ್ ಎಲ್ಲ ಏನಿಲ್ಲ, ಬಂದ್ಬಿಡ್ಬೋದು. ಅಬ್ಬಾ, ಎಷ್ಟು ದಿನ ಆದಮೇಲೆ ನಾನು ಬರ್ತಾಯಿದ್ದೀನಿ ಗೊತ್ತಾ ಈ ರೋಡಲ್ಲಿ. ಯಾಕಂದರೆ ನಾನು ಮ್ಯಾಕ್ಸಿಮಮ್ ಹಂಗೆ ಮಾರ್ಕೆಟ್ ಏರಿಯಾಯಿಂದ ಹಂಗೆ ಹೋಗ್ಬಿಡ್ತೀನಿ, ಈ ಕಡೆ ಬರೋದೇ ಇಲ್ಲ. ಈ ರೋಡೇನ ಇಲ್ಲಿಂದ ನೆಕ್ಸ್ಟ್ ರೈಟ್ ತೊಗೋಬೇಕು ಅನಿಸುತ್ತೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆಯಿಂದ ಹೋಗ್ಬೇಕು ಇವಾಗ. ಇದು ಪರಿಗೆ ಬಸ್ ಸ್ಟ್ಯಾಂಡ್ ಅಂತಾರೆ. ಪರಿಗೆ ಬಸ್ ಸ್ಟ್ಯಾಂಡ್ ಅಂದರೆ ಹಿರಿಯ ಬಸ್ ಸ್ಟ್ಯಾಂಡ್ ಅನ್ಕೊಳ್ಳಿ, ಊರು ಆಚೆ ಇರೋ ಬಸ್ ಸ್ಟ್ಯಾಂಡು. ಮುಂಚೆ ಇದು ಊರಿದ್ದಿಲ್ಲ. ಸೊ ಈ ಅಂಗಡಿಗಳಾಗಲಿ ಎಲ್ಲ ಇದೆಲ್ಲ ತುಂಬ ಕಮ್ಮಿ ಆಯಿತು, ಅದಕ್ಕೆ ಪರಿಗೆ ಅಂತ ಹೇಳ್ತಿದ್ರು. ಆದ್ರೆ ಇಲ್ಲೆಲ್ಲ ನಾನ್ ಗೌರ್ಮೆಂಟ್ ಬಸ್ಸಸ್ ಇರ್ತವೆ. ಸೊ ಅದಕ್ಕೆ ಪರಿಗೆ ಬಸ್ ಸ್ಟ್ಯಾಂಡ್ ಅಂತಲೂ ಅಂತಾರೆ. ಪ್ರೈವೇಟ್ ಬಸ್ಗಳು ಇರ್ತವೆ ಇಲ್ಲಿ ತುಂಬ ತುಂಬ, ಏನೋ ಎಲ್ಲ ಪ್ರೈವೇಟ್ ಬಸ್. ಗೌರ್ಮೆಂಟ್ ಬಸ್ಗಳು ಬಂದು ನಿಲ್ತವೆ, ಬಟ್ 10 ನಿಮಿಷ ನಿಲ್ಲೋದು, ಸ್ಟಾಪ್ ಕೊಡೋದಿಲ್ಲ ಜಾಸ್ತಿ, ಆಮೇಲೆ ಹೋಗ್ಬಿಡ್ತಾರೆ. ನಿಮಗೆ RTC bus stand ಅಥವಾ ಗೌರ್ಮೆಂಟ್ ಬಸ್ ಸ್ಟಾಪು ಆ ಕಡೆ ಇರುತ್ತೆ, ಇನ್ನು ಸ್ವಲ್ಪ ಮುಂದೆ ರೈಟ್ ಸೈಡಿಗೆ ಬರುತ್ತೆ. ಇಲ್ಲೆಲ್ಲ ಹಿಂದೆ ಮುಂದೆ ಎಲ್ಲ ನೋಡಲ್ಲ ಬ್ರೋ, ನೋಡ್ಕೊಂಡು ನೋಡಿಸಿ. ಇವನು ನೋಡೋನು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ನೀಟಾಗಿ ಟಕ್ ಎಲ್ಲ ನೀಟಾಗಿ ಡ್ರೆಸ್ ಗಿಸ್ ಹಾಕ್ಕೊಂಡೆಲ್ಲ ಬಂದವನೆ. ಬಟ್ ಓಡಿಸ್ತಿರೋದನ್ನ ರಾಂಗ್ ರೂಟಲ್ಲಿ. ಯಾಕ ಮಕ ಬೈದಾರಂತ ಏನೂ ಇಲ್ಲ, ಏನಾದರೂ ಮಾತಾಡಿದ್ರೆ ಸುಮ್ಮನೆ ಕೋಪಗಳು ಅಷ್ಟೇ, ಏನು ಲೋಕಲ್ಲು ಅದು ಇದು ಅಂತ ಅಂಥವ್ರ ಹತ್ರ. ಅದಕ್ಕೆ ಮಾತಾಡದೆ ಬಿಟ್ಬಿಟ್ಟೆ. ಒಂದು ಕಾಲ ಇತ್ತು, ಒಂದು ಯಾರಾದ್ರೂ ಹಂಗೆ ಬಂದರೆ ಬೇಕು ಬೇಕಂತ ಮುಂದೆ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ಹಂಗೆ ಬಿಟ್ಬಿಡ್ತಾ ಇದ್ದೆ, ನನ್ನ ಮಗನ ಬರೋಂಗಿದ್ರೆ ಬರೋ ಹಿಂಗೆ ಅಂತ. ಆಮೇಲೆ ಸುಮ್ಮನೆ ಯಾಕೆ ನನ್ನ ತಲೆ ಕೆಡಿಸ್ಕೊಳ್ಳೋದು ಅಂದ್ಬಿಟ್ಟು ಬಿಟ್ಬಿಟ್ಟೆ. ಇದೇ RTC bus stand. So ಇದು ಎಕ್ಸಿಟ್, ಇದು ಎಂಟ್ರಿ ಮುಂದೆ ಮುಂದೆ ರೈಟ್ ತೊಗೋಬೇಕು, ಅದು ಎಂಟ್ರಿ ಸಿಗುತ್ತೆ. ಬಸ್ ಸ್ಟಾಪ್ ಹತ್ರ ಹತ್ತಲ್ಲ, ಅವ್ರು ನಿಂತ್ಕೊಂಡ್ರೆ ಅದೇ ಬಸ್ ಸ್ಟಾಪು, ಏನು ಮಾಡೋಕ್ಕಾಗಲ್ಲ.